Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೇಲಿರುವಂಥ ಮೊಸರನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಮೊಸರು ಸಾಂಬಾರನ್ನ ಮಾಡ್ಬೋದು, ಹಾಗೆ ಇದು ಮುದ್ದೆಗೆ ಅಂತೂ ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು. ಇದ್ರ ಜೊತೆ ಗೊಜ್ಜನ್ನು ಕೂಡ ಒಂದು ಬೇಗನೆ ಆಗುವಂಥ ರೆಸಿಪಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮನೇಲೇ ಹೆಪ್ಪು ಹಾಕಿರೋ ಅಂಥ ಮೊಸರನ್ನ ತೊಗೊಂಡಿದ್ದೀನಿ. ಇದು ಒಂದು ಕಾಲು ಲೀಟ್ರ್ ಆಗುವಷ್ಟು ಇದೆ. ನೀವು ಜಾಸ್ತಿ ಜನಕ್ಕೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೂ ತೊಗೋಬೋದು. ಇದು ಅನ್ನಕ್ಕೆ ಆಗಲಿ ಇಲ್ಲಾಂದರೆ ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಗೊಜ್ಜನ್ನು ಕೂಡ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಮೊದಲಿಗೆ ಮೊಸರಿಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮೊಸರನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೀವು ಮಿಕ್ಸಿಲಿ ಮಿಕ್ಸಿಯಲ್ಲೂ ಕೂಡ ಸ್ವಲ್ಪ ಒಂದು ರೌಂಡ್ ಇಲ್ಲ ಎರಡು ರೌಂಡ್ ಗ್ರೈಂಡ್ ಮಾಡ್ಕೋಬೋದು. ನಾನು ಈ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಮಾಡ್ತಾ ಇರೋದು ಮೊಸರು ಸಾಂಬಾರಲ್ವ, ತೀರಾ ತೆಳ್ಳಗೆ ಬೇಡ. ಯಾಕಂದರೆ ನಾವು ಸಾಂಬಾರು ಹದ ಮಾಡುವಾಗ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೋತೀವಿ. ಇವಾಗ ಈ ರೀತಿ ಇಷ್ಟು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಸ್ಪೈಸಿ ಸಾಂಬಾರು ಅಂತಲೂ ಹೇಳ್ಬೋದು. ಮೊಸರು ಹುಳಿ ಇರುತ್ತಲ್ವ, ಅದ್ರ ಜೊತೆಗೆ ಖಾರ ಎಲ್ಲ ಹಾಕಿಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಏನಪ್ಪ ಹೇಳಿದ್ದೆ ಹೇಳ್ತಾರೆ ಅಂದ್ಕೋಬೇಡಿ, ಹೌದು, ತುಂಬಾ ಟೇಸ್ಟ್ ಕೊಡುವಂಥ ಸಾಂಬಾರಿದು. ಇದಕ್ಕೆ ನಾನು ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದುಬಿಟ್ಟು ಹಾಕಿದ್ದೀನಿ. ಅದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಮೂರು ತೊಗೊಂಡಿದ್ದೀನಿ. ಇದು ತುಂಬ ಖಾರ ಇರೋದ್ರಿಂದ ಮೂರೇ ಮೂರು ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿನ ನಾನು ಒಂದು ಇಂಚ್ ಆಗುವಷ್ಟು ಕಟ್ ಮಾಡಿ ಹಾಕಿದ್ದೀನಿ. ಇದರ ಜೊತೆಗೆ ನಾವು ಕಾಳು ಮೆಣಸಾಗಲಿ ಜೀರಿಗೆ ಎಲ್ಲನೂ ಸೇರಿಸ್ಕೋಬೇಕಾಗುತ್ತೆ. ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದರೆ ಕಾಳು ಮೆಣಸು ಅಂತಲೇ ಹೇಳ್ಬೋದು. ಮೊಸರು ಹುಳಿ ಇರೋದ್ರಿಂದ ನೀವು ಎಷ್ಟು ಖಾರ ಹಾಕ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು. ಜೀರಿಗೆ ಕೂಡ ಅಷ್ಟೇ, ಇದೆಲ್ಲ ಮಿಸ್ ಮಾಡೋಕ್ಕೆ ಹೋಗಬಾರ್ದು ಮೊಸರು ಸಾಂಬಾರಿಗೆ. ಅದಾದಮೇಲೆ ಒಂದು ಎರಡು ಎಳೆ ಆಗುವಷ್ಟು ನಾನು ಪುದೀನಾನ ಸೇರಿಸ್ತಾ ಇದ್ದೀನಿ. ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಹೋಳಾಗುವಷ್ಟು ಕಾಯಿ ಕಾಯಲ್ಲಿ ಅದರಲ್ಲಿ ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟನ್ನು ನಾನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ.
ಇದನ್ನು ಗ್ರೈಂಡ್ ಮಾಡಿಕೊಂಡು ಬರೋಣ. ಅದಕ್ಕೂ ಮೊದಲು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿನ ಸೇರಿಸ್ಕೊಳ್ಳಿ. ಅಕ್ಕಿ ಯಾಕಂದರೆ ನಾವು ನೀರು ಸ್ವಲ್ಪ ಜಾಸ್ತಿ ಸೇರಿಸಿದ್ರೂ ತಿಕ್ಕಾಗಿ ಬರೋಕ್ಕೆ ಅಕ್ಕಿನ ಸೇರಿಸ್ಬೇಕು. ಆದರೆ ಹಾಗೆ ತುಂಬಾ ಟೇಸ್ಟ್ ಕೊಡುತ್ತೆ ಅಕ್ಕಿ ಸೇರಿಸೋದ್ರಿಂದ. ಅದ್ರ ಜೊತೆಗೆ ಹುರ್ಗಡ್ಲೆನೂ ಕೂಡ ಒಂದು ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ತಿಕ್ನೆಸ್ ಜಾಸ್ತಿ ಆಗೋಕ್ಕೆ ಸೇರಿಸೋದು. ಇಷ್ಟನ್ನು ಗ್ರೈಂಡ್ ಮಾಡಿಕೊಂಡು ಬರೋ ಮೊದಲು ಇದಕ್ಕೆ ನಾವು ಈ ಸಾಂಬಾರಿಗೆ ಮೇನಾಗಿ ಕಡಲೆಕಾಳನ್ನ ಸೇರಿಸ್ಬೇಕಾಗುತ್ತೆ. ತುಂಬಾ ಟೇಸ್ಟ್ ಆಗುತ್ತೆ. ನಾನು ನೆನೆಸಿಟ್ಟಿರೋವಂಥ ಕಡಲೆಕಾಳನ್ನ ಒಂದು ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇವಾಗ ನಾನು ತೀರಾ ನುಣ್ಣಗೆ ರುಬ್ಕೊಂಡಿಲ್ಲ. ನೋಡಿ, ಎಷ್ಟು ಜಾಸ್ತಿ ರುಬ್ಬಕ್ಕೆ ಹೋಗಬಾರ್ದು, ಮೀಡಿಯಮ್ಮಾಗಿ ಚಟ್ನಿಗೆ ಎಷ್ಟು ರುಬ್ತೀವೋ ಅಷ್ಟು ರುಬ್ಬಿದರೆ ಸಾಕು. ಇವಾಗ ಆ ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳಿಬಿಡ್ತೀನಿ ನೋಡಿ. ಮೊಸರು, ಹಾಗೆ ಮಿಕ್ ಮಸಾಲಾನ ಮಿಕ್ಸ್ ಮಾಡ್ಕೊಂಡಿರೋದು, ಹಾಗೆ ಕಡಲೆಕಾಳು. ಕಡಲೆಕಾಳನ್ನ ನಾನು ಒಂದು ಸ್ವಲ್ಪ ನೀರಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಸಾಂಬಾರು ಸಾಂಬಾರಿಗೆ ಹಾಕಿದ ಮೇಲೆ ಮತ್ತೆ ಕುದಿಸೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗಲೇ ನೀವು ನೆನೆಸಿಟ್ಟಿಲ್ಲ ಕಡಲೆಕಾಳು ಅಂದರೆ ಕುಕ್ಕರಲ್ಲೂ ಕೂಡ ಕೂಗಿಸ್ಕೋಬೋದು. ನಾನು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಬೇಯಿಸ್ಕೊಳ್ಳಿ ನೀವು. ಇದಾದಮೇಲೆ ಕಾಳನ್ನು ಎತ್ತಿಟ್ಕೊಂಡು ನಾನು ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಹೇಳಬೇಕಂತಲೇ ಇಲ್ಲ, ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಅದಾದಮೇಲೆ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ನೀವು ಸಾಸಿವೆ ಜಾಸ್ತಿ ಹಾಕಿಬಿಟ್ಟು ಜೀರಿಗೆ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮೊಸರು ಸಾಂಬಾರಿಗೆ ಸಾಸಿವೆ, ಜೀರಿಗೆ ಈ ರೀತಿ ಫ್ಲೇವರ್ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಈರುಳ್ಳಿನೂ ಕೂಡ ಒಂದು ಈರುಳ್ಳಿನ ಹೆಚ್ಚಾಕಿದ್ದೀನಿ. ಇದಾದಮೇಲೆ ನಾನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಒಗ್ಗರಣೆಗೆ ಸಿಪ್ಪೆ ತೆಗೆದೇನೆ ಹಾಗೆ ಜಜ್ಜಿ ಹಾಕಿರೋ ಹಾಕೋದ್ರಿಂದ ಅದರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕರಿಬೇವನ್ನ ಹಾಕ್ಬಿಟ್ಟು ಮತ್ತೆ ಬೇಕು ಅಂದರೆ ನೀವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಎಷ್ಟು ಖಾರ ಇರುತ್ತೋ ಅಷ್ಟು ಹುಳಿ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಇದನ್ನು ನಾನು ಒಗ್ಗರಣೆಗೆ ಒಂದು ಹತ್ತು ನಿಮಿಷ ಅಷ್ಟು ಬಿಸಿ ಆಗಿದ ಮೇಲೆ ನೆಕ್ಸ್ಟು ಕಾಳು ಬೇಯಿಸಿಟ್ಕೊಂಡಿರುವಂಥ ಕಡಲೆಕಾಳನ್ನ ಸೇರಿಸ್ಕೋಬೇಕು. ನೋಡಿ, ಇಷ್ಟು ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಯಾಕಂದರೆ ಮೊದಲೇ ಬೇಯಿಸೋದು ಯಾಕಂದರೆ ನಾವು ಒಗ್ಗರಣೆ ಕೊಟ್ಟಾದಮೇಲೆ ಮತ್ತೆ ಮೊಸರನ್ನ ಹಾಕಿ ಕುದ್ಸೋಕ್ಕಾಗಲ್ಲ. ಮೊಸರನ್ನ ಕುದಿಸಬಾರ್ದು, ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಅಂದರೆ ಹೆಪ್ಪು ಥರ ಆಗಿಬಿಡುತ್ತೆ, ಇನ್ನೂ ಗಟ್ಟಿ ಆಗ್ತಾ ಗಂಟಾಗ್ತಾ ಹೋಗುತ್ತೆ.
ಕಡಲೆಕಾಳು ಹಾಕಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಮನೇಲಿ ಏನು ತರಕಾರಿ ಇಲ್ಲ, ಸಾಂಬಾರು ಏನು ಮಾಡೋದು ಅನ್ನೋ ಟೈಮಲ್ಲಿ ಈ ರೀತಿ ಒಂದು ಸಾಂಬಾರು ಮಾಡಿಬಿಟ್ರೆ ತುಂಬಾ ಟೇಸ್ಟಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೂಡ. ಒಮ್ಮೆ ಟ್ರೈ ಮಾಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದೇನು ಸಾಂಬಾರಪ್ಪ ಅನ್ನೋ ಹಾಗೆ ಇದ್ದರೆ ಏನು ಮಾಡೋಕ್ಕೂ ಆಗಲ್ಲ, ತುಂಬಾ ಟೇಸ್ಟ್ ಕೊಡುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಲ್ಲ, ತುಂಬ ಟೇಸ್ಟ್ ಅಂತ. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಅರಿಶಿಣನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್, ಅರ್ಧ ಸ್ಪೂನ್ ಆಗುವಷ್ಟು ನಾನು ಅರಿಶಿಣನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟು ಮಸಾಲ ಹಾಕಿದ ಮೇಲೆ ಎಣ್ಣೆ ಬಿಟ್ಕೊಳ್ಳೋ ತನಕನೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಉಪ್ಪು ಇವಾಗಲೇ ಸೇರಿಸ್ತೀನಿ, ಆಮೇಲೆ ಹದ ನೋಡಿಬಿಟ್ಟು ಉಪ್ಪನ್ನು ಸೇರಿಸ್ಕೋಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಗೊಜ್ಜು ರೆಡಿ ಆಯಿತು ಅಂತ. ಇವಾಗ ನಾನು ಗ್ಯಾಸಿಂದ ಕೆಳಗಡೆ ಇಳಿಸಿದ್ದೀನಿ. ಇದು ಫುಲ್ ಆರಿರಬೇಕು, ಆವಾಗ ನಾವು ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ತೆಗೆದಿಟ್ಕೊಂಡು ಆಮೇಲೆ ಮೊಸರನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಳ್ಳಿ, ಯಾಕಂದರೆ ಗೊಜ್ಜು ಮೊಸರು ಮೊದಲೇ ಹಾಕಿಬಿಟ್ರೆ ನಮಗೆ ಗೊಜ್ಜು ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹಾಗೆ ಗೊಜ್ಜು ಸೈಡ್ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇದಕ್ಕೆ ನಾನು ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ತುಂಬ ಗಟ್ಟಿ ಇತ್ತು ಮೊಸರು ಅಂತ. ನೀವು ಸ್ವಲ್ಪ ಇನ್ನೂ ಗಟ್ಟಿ ಬೇಕು ಅಂದರೆ ಹದ ನೋಡಿಕೊಂಡು ನೀರನ್ನು ಹಾಕ್ಕೋಬೋದು. ಇವಾಗ ಮೊಸರು ಸಾಂಬಾರು ರೆಡಿ ಆಯಿತು. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಮುದ್ದೆಗಂತೂ ಹೇಳಿ ಮಾಡಿಸಿದ ಒಂದು ಸಾಂಬಾರು ಅಂತಲೇ ಹೇಳ್ಬೋದು. ಈ ಗೊಜ್ಜು ನೋಡ್ತಾ ಇದ್ರೇ ಇಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ಟೇಸ್ಟ್ ಏನು ಅಂತ. ನಾನು ಮುದ್ದೆಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಊಟಕ್ಕೆ ಬಡಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿದ ಮೇಲೇ ಇದರ ಟೇಸ್ಟ್ ಗೊತ್ತಾಗುವಂಥದ್ದು. ಈಸಿ, ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಿಲ್ಲ. ಒಂದು ಚಟ್ನಿಗೆ ಏನು ರುಬ್ತೀರೋ ಅದೇ ರೀತಿ ಸ್ವಲ್ಪ ಸ್ಪೈಸಿ ಜಾಸ್ತಿ, ಖಾರ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ರುಬ್ಬಿದರೆ ಆಯಿತು ಅಷ್ಟೇ. ನೋಡಿದ್ರಲ್ಲ, ಬಿಸಿ ಬಿಸಿ ಮುದ್ದೆಗೆ ಮೊಸರು ಸಾಂಬಾರು ಹಾಗೆ ಗೊಜ್ಜು ಜೊತೆ ತಿಂತಾಯಿದ್ರೆ ಅದು ತುಂಬಾ ಟೇಸ್ಟಾಗಿರುತ್ತೆ. ಸ್ಪೈಸಿ ಸಾಂಬಾರು ಅಂತಲೇ ಹೇಳ್ಬೋದು. ಯಾವಾಗಲೂ ಮಜ್ಜಿಗೆ ಸಾಂಬಾರು ಮಾಡೋರು ಒಮ್ಮೆ ಈ ರೀತಿ ಮೊಸರು ಸಾರನ್ನ ಮಾಡಿ ನೋಡಿ ಮನೇಲಿ, ತುಂಬಾ ಟೇಸ್ಟಾಗಿರುತ್ತೆ.
ವಿಡಿಯೋದಲ್ಲಿ ಜಾಸ್ತಿ ಸರಿ ನಾನು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ಹೌದು, ರಿಯಲಿ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಲಿ ಅಂತ ಹೇಳಿರೋದು ಅಷ್ಟೇ. ಈ ಸಾಂಬಾರು ರೆಸಿಪಿ ಒಮ್ಮೆ ಟ್ರೈ ಮಾಡಿ ಹೇಗೆ ರುಚಿ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ಇದೇ ರೀತಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching and thank you so much. Bye.